mimi channel ಚಿಣ್ಣರ ಚಿಲಿಪಿಲಿ ಲೋಕ.
ಹೇ ಮಕ್ಕಳ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ವರ್ಣಮಾಲೆ ಮೇಲೆ ಒಂದು ಹಾಡು ಹೇಳಲಾ? ಕನ್ನಡ ವರ್ಣಮಾಲೆ ಕಲಿಯೋಣ, ಲಾಲಾ ಲಾಲಾ ಹಾಡೋಣ, ನಮ್ಮ ಭಾಷೆ ಸುಂದರವು, ನಗುತ್ತಾ ನಗುತ್ತಾ ಹಾಡೋಣ. ಕನ್ನಡ ವರ್ಣಮಾಲೆ ಕಲಿಯೋಣ, ಲಾಲಾ ಲಾಲಾ ಹಾಡೋಣ, ನಮ್ಮ ಭಾಷೆ ಸುಂದರವು, ನಗುತ್ತಾ ನಗುತ್ತಾ ಹಾಡೋಣ. ಈಗ ಮತ್ತೊಮ್ಮೆ ನನ್ನ ಜೊತೆ ಹೇಳಿ ಚಿನ್ನಾರಿಗಳ. ಕನ್ನಡ ವರ್ಣಮಾಲೆ ಕಲಿಯೋಣ, ಲಾಲಾ ಲಾಲಾ ಹಾಡೋಣ, ನಮ್ಮ ಭಾಷೆ ಸುಂದರವು, ನಗುತ್ತಾ ನಗುತ್ತಾ ಹಾಡೋಣ.
ಧನ್ಯವಾದಗಳು, ಮತ್ತೆ ಬನ್ನಿ.